ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಎಲ್ರಿಗೂ ನಮಸ್ಕಾರ. ಇವತ್ತು Janadhwani ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗಾಗಿ ಇರುವ ಸವಲತ್ತಿನ ಬಗ್ಗೆ ಮಾತಾಡಲಿಕ್ಕೆ ನಾನು ಬಂದಿದ್ದೀನಿ. ಹಿಂದೆ ನಾನು ನರೇಗಾದ ಬಗ್ಗೆ ಹಿಂದಿನ ವಾರ ನಾನು ಮಾತಾಡಿದ್ದೆ. ಇವತ್ತು ನಾನು social audit ಅಂದರೆ ಸಾರ್ವಜನಿಕ ಲೆಕ್ಕ ಪರಿಶೋಧನೆ ಬಗ್ಗೆ ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಸಾರ್ವಜನಿಕ ಲೆಕ್ಕ ಪರಿಶೋಧನೆ ಅಂತಂತಂದರೆ ಆಗಸ್ಟ್ 16ರಿಂದ ಸೆಪ್ಟೆಂಬರ್ 15ರವರೆಗೆ ನಡೆಯುವಂಥ ಒಂದು ಕಾರ್ಯಕ್ರಮ. ಆಗಸ್ಟ್ 16ರಿಂದ ಸೆಪ್ಟೆಂಬರ್ 15ರವರೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಆಗಸ್ಟ್ಗಿಂತ ಹಿಂದಿನ ತಿಂಗಳು, ಆ ತಿಂಗಳಲ್ಲೇ ಅವರು ಒಂದು ತಿಂಗಳು ಮುಂಚಿತವಾಗಿ, ಆಗಸ್ಟ್ ಬರ್ತಾ ಇದೆ ಅನ್ನುವಾಗ ಒಂದು ತಿಂಗಳು ಮುಂಚಿತವಾಗಿ ತಾಲೂಕಿನ EO, ಎಲ್ಲ PDOಗಳು, ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಎಲ್ಲ ಇಲಾಖೆಯ ಮುಖ್ಯಸ್ಥರು, ಕೆಲವು ಇಲಾಖೆನ ಹೊರತುಪಡಿಸಿ, ಯಾವ್ಯಾವುದು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ತಹಸೀಲ್ದಾರರು, ಇವ್ರುಗಳನ್ನ ಹೊರತುಪಡಿಸಿ ಇನ್ನು ಮಿಕ್ಕಿದ ಎಲ್ಲ ಇಲಾಖೆಯ ಮುಖ್ಯಸ್ಥರನ್ನ ಕರೆಸಿ ಒಂದು ಸಭೆನ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ದಿನಾಂಕಗಳನ್ನ ನಿಗದಿ ಮಾಡ್ತಾರೆ. ಯಾವ ದಿನಾಂಕದಂದು ಯಾವ ಪಂಚಾಯಿತಿಗೆ, ಯಾವ ಪಂಚಾಯಿತಿನಲ್ಲಿ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಭೆ ಮಾಡಬೇಕು ಅನ್ನುವಂಥದ್ದನ್ನ ನಿಗದಿ ಮಾಡ್ತಾರೆ. ನಿಗದಿ ಮಾಡಿದ ನಂತರ ಯಾವ ಇಲಾಖೆಯ ಮುಖ್ಯಸ್ಥರು ಆ ದಿನಾಂಕದಂದು ಹೋಗಿ ಅಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಭೆ ಒಂದು ರೀತಿಯ ಗ್ರಾಮ ಸಭೆನೇ, ಗ್ರಾಮ ಸಭೆ ರೀತಿಯಲ್ಲೇ ಸಾರ್ವಜನಿಕರನ್ನ ಮಾಡಬೇಕು. ಅಂದರೆ 100ಕ್ಕೆ 10 ಅಥವಾ 20 ಜನ ಮಹಿಳೆಯರು, SC ST ಜನಾಂಗದವರು ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಸೇರಿರಬೇಕು. ಅಂದರೆ ನಾವು ಗ್ರಾಮ ಸಭೆಗೆ ಹೇಗೆ ನಾವು ಟಾಮ್ ಟಾಮ್ ಮಾಡೋದು, ಕರಪತ್ರ ಹಂಚೋದು ಮಾಡ್ತೀವೋ ಅದೇ ರೀತಿಯಲ್ಲಿ ಈ ಸಾರ್ವಜನಿಕ ಲೆಕ್ಕ ಪರಿಶೋಧನೆ ಸಭೆಗಳನ್ನು ಸಹ ಮಾಡಬೇಕು. ಮಾಡಿದ ನಂತರ ಜನ ಎಲ್ಲ ಬಂದಿದ್ದಾರ ಏನು ಅನ್ನುವಂಥದ್ದನ್ನ ಖಾತ್ರಿಪಡಿಸ್ಕೋಬೇಕಾಗತ್ತೆ. ಯಾವ ಇಲಾಖೆಯ ಮುಖ್ಯಸ್ಥರು ಜಮಾಬಂದಿ ಅಧಿಕಾರಿಯಾಗಿ ನೇಮಕಾತಿಯಾಗಿರ್ತಾರೋ, ಜಮಾಬಂದಿ ಇನ್ನು 3 ದಿನ ಇದೆ ಅನ್ನುವಾಗಲೇ 3 ದಿನ ಮುಂಚಿತವಾಗಿ ಆ ಇಲಾಖೆ ಮುಖ್ಯಸ್ಥರು ಅವ್ರ ಇಲಾಖೆ ಇಬ್ಬರು ಅಧಿಕಾರಿಗಳನ್ನ ಆ ಪಂಚಾಯತಿಗೆ ಕಳಿಸ್ತಾರೆ. ಆ ಪಂಚಾಯತಿಗೆ ಹೋದಂಥ ಅಧಿಕಾರಿ ಅಲ್ಲಿ ಇರುವಂಥ ಎಲ್ಲ ಲೆಕ್ಕಗಳನ್ನೂ ಪರಿಶೀಲನೆ ಮಾಡ್ತಾರೆ. ಅವರಿಗಾಗಲೇ ಫಾರ್ಮೆಟ್ಗಳನ್ನ ತಗೊಂಡೋಗಿರ್ತಾರೆ, ಅದನ್ನೆಲ್ಲವನ್ನು ಫಿಲ್ ಮಾಡುವಂಥ ವ್ಯವಸ್ಥೆ ಮಾಡ್ತಾರೆ. ಒಂದು ಲೆಕ್ಕಗಳನ್ನ ನೋಡ್ತಾರೆ, ಇನ್ನೊಂದು ರಿಜಿಸ್ಟ್ರ್ಗಳನ್ನ ನೋಡ್ತಾರೆ, ಮೂರನೇದು ಕಾಮಗಾರಿ ಎಲ್ಲೆಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ಸಹ ಆ ಒಂದು ಅರ್ಜಿ ಫಾರ್ಮೆಟ್ ಏನು ತಗೋಗಿರ್ತಾರೆ ಅದರಲ್ಲಿ ದಾಖಲು ಮಾಡ್ಕೋತಾರೆ. ಅಂದರೆ ಜಮಾಬಂದಿ ಅಂತ ಬಂದ ತಕ್ಷಣ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಥವಾ ಜಮಾಬಂದಿ ಅಥವಾ social audit, ಈ ಒಂದು ಇದರಲ್ಲಿ ಮೂರು ಭಾಳ ಪ್ರಮುಖವಾದಂಥ ಅಂಶಗಳು ಒಳಗೊಂಡಿರ್ತದೆ. ಒಂದು ಲೆಕ್ಕಗಳು, ಅಂದರೆ ಸರ್ಕಾರದಿಂದ ಎಷ್ಟು ಹಣ ಬಂತು, ಸಾರ್ವಜನಿಕರಿಂದ ಎಷ್ಟು ಹಣ ಬಂತು, ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿದಿದೆ ಅಂತ. ರಿಜಿಸ್ಟ್ರ್ಗಳು, ಏನೇನು ರಿಜಿಸ್ಟ್ರ್ಗಳಿದೆ ಅನ್ನುವಂಥದ್ದನ್ನ ನೋಡೋ ಅಂಥದ್ದು. ಮೂರನೇದು ಕಾರ್ಯಗತಗೊಳಿಸಿದ ಕಾಮಗಾರಿಗಳ ವಾರ್ಷಿಕ ತನಿಖೆ. ಈ ಮೂರು ಅಂಶಗಳು ಆ ಜಮಾಬಂದಿ ಕಾರ್ಯಕ್ರಮದಲ್ಲಿ ನಾವು ಕಾಣ್ತೀವಿ. ಇದನ್ನು ಅವರು ಹೋಗಿ 2 ದಿನ ಮುಂಚಿತವಾಗಿ ಎಲ್ಲನೂ ನೋಡಿ ಒಂದು ವರದಿ ತಯಾರು ಮಾಡ್ತಾರೆ. ಮೂರನೇ ದಿನಕ್ಕೆ ಆ ಇಲಾಖೆ ಮುಖ್ಯಸ್ಥರು ಅಲ್ಲಿಗೆ ಹೋಗ್ತಾರೆ. ಪಂಚಾಯಿತಿಯವರು ಜನರನ್ನೆಲ್ಲ ಸೇರಿಸುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಆವಾಗ ಏನೆಲ್ಲ ದಾಖಲೆಗಳು ಇದೆಯೋ ಅದನ್ನು ಸಾರ್ವಜನಿಕರ ಮುಂದೆ ಇಡ್ತಾರೆ. ಆ ಸಂದರ್ಭದಲ್ಲಿ ಸಾರ್ವಜನಿಕರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಎಲ್ಲ ಲೆಕ್ಕಗಳು, ರಿಜಿಸ್ಟ್ರ್ಗಳನ್ನೂ ಅಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು ಅಥವಾ ಯಾವುದೇ ಒಬ್ಬ ನೌಕರರು ಓದಿ ಹೇಳುವಂಥ ಪ್ರಯತ್ನಗಳನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಪ್ರಶ್ನೆ ಕೇಳಲಿಕ್ಕೂ ಅವಕಾಶ ಇದೆ, ಮತ್ತು ರಿಜಿಸ್ಟ್ರ್ಗಳನ್ನ ನೋಡಲಿಕ್ಕೂ ಸಹ ಅವಕಾಶ ಇದೆ. ಆದರೆ ಯಾವುದೇ ಥರದ ಹಾನಿ ಮಾಡಬಾರ್ದು, ಅಂದರೆ ಅದನ್ನ ಅರಿಯೋದಾಗಲಿ ಅಥವಾ ಅದನ್ನು ಫೋಟೋ ತೆಗೆಯೋದಾಗಲಿ ಇವೇನೂ ಮಾಡಬಾರ್ದು. ಅದನ್ನು ಓದೋದಕ್ಕೆ ನೋಡಲಿಕ್ಕೆ ಮುಕ್ತವಾದಂಥ ಅವಕಾಶ ಅಲ್ಲಿ ಇರೋ ಅಂಥದ್ದು. ಆ ಒಂದು ಅವಕಾಶನ ಆ ಗ್ರಾಮ ಪಂಚಾಯಿತಿಯ PDO ಅಥವಾ ಅಲ್ಲಿಗೆ ನೇಮಕಾತಿಯಾಗಿರುವಂಥ ಇಲಾಖೆ ಮುಖ್ಯಸ್ಥರು ಸಾರ್ವಜನಿಕರಿಗೆ ಮಾಡಿಕೊಡುವಂಥ ವ್ಯವಸ್ಥೆನ ಮಾಡಬೇಕು. ಇದಾದ ನಂತರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಎಲ್ಲ ದಾಖಲೆಗಳನ್ನೂ ಪರಿಶೀಲನೆ ಮಾಡ್ತಾರೆ, ಓದಿ ಹೇಳ್ತಾರೆ, ಎಲ್ಲವೂ ಆಯ್ತು. ಮಧ್ಯಾಹ್ನದ ಮೇಲೆ ಆಯ್ದ ಕಾಮಗಾರಿಗಳ ವಾರ್ಷಿಕ ತನಿಖೆ, ಅಂದ್ರೆ ಒಂದು ವೇಳೆ ಏನಾದ್ರೂ ಯಾವ್ದಾರ ಕಾಮಗಾರಿಗಳನ್ನ ಪರಿಶೀಲನೆ ಮಾಡಬೇಕು ಅಂತ ಏನಾದ್ರೂ ಜಮಾಬಂದಿ ಅಧಿಕಾರಿಗೆ ಅನ್ನಿಸಿದ್ರೆ ಅವರು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಅದನ್ನು ಸಹ ವರದಿ ಮಾಡ್ಬೋದು. ಸರಿಯಾಗಿದ್ದರೆ ಸರಿ ಅಂತ ಬರಿಬೋದು, ಇಲ್ಲ ಅಂದರೆ ಇಲ್ಲ ತಪ್ಪಿದೆ ಅಥವಾ ಕಳಪೆ ಕಾಮಗಾರಿಯಾಗಿದೆ, ಆ ಕಾಮಗಾರಿ ಹೇಗಿದೆ ಹೇಗಿದೆ ಅಂತ ಅನ್ನಿಸ್ತದೋ ಅದನ್ನು ಅವರು ಮಾಡ್ಬೋದು. ಆ ಸಂದರ್ಭದಲ್ಲಿ ಸಾರ್ವಜನಿಕರೇನಾದ್ರೂ ನೀವಿಲ್ಲಿ ಲೆಕ್ಕಪತ್ರಗಳನ್ನ ನೋಡುವಾಗ 5 ಲಕ್ಷ 10 ಲಕ್ಷ ಅಂತ ಬರೆದಿದ್ದೀರಾ ನಿಮ್ಮ ಎಸ್ಟಿಮೇಟ್ ಒಳಗಡೆ, ನೀವು ಈಗ ಓದಿ ಹೇಳ್ತಾ ಇದ್ರಿ, ಆದರೆ ಅಲ್ಲಿ ಅಷ್ಟು ಲಕ್ಷದ ಕೆಲಸ ಆಗಿಲ್ಲ ಅಂತೇಳಿ ಏನಾದ್ರೂ ದೂರನ್ನು ಸಹ ಕೊಡ್ಬೋದು. ದೂರು ಕೊಟ್ಟರೆ ಆ ಒಂದು ಜಮಾಬಂದಿ ಅಧಿಕಾರಿ ಯಾರಿರ್ತಾರೆ ಅವರು ಯಾವ ಕಾರಣಕ್ಕೂ ಇಲ್ಲ ನಾನು ಇದನ್ನು ನೋಡೋದಿಲ್ಲ ಅನ್ನೋಗಿಲ್ಲ, ಅಥವಾ ಇದು ಸುಳ್ಳು ಅನ್ನೋಗಿಲ್ಲ. ಅವರು ನೇರವಾಗಿ ಹೋಗಿ ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಸರಿಯಾಗಿದ್ದರೆ ಸರಿ ಅಂತ ಬರೀಬೇಕು, ತಪ್ಪಾಗಿದ್ದರೆ ತಪ್ಪಾಗಿದೆ ಅಂತ ಬರೀಬೇಕು. ಈ ಸಂದರ್ಭದಲ್ಲಿ ಯಾರೆಲ್ಲ ಈಗ ಜಮಾಬಂದಿ ನಡೆಯುವಂಥ ಸಂದರ್ಭದಲ್ಲಿ ಇಂಜಿನಿಯರು ಸಹ ಜೊತೆಗಿರ್ತಾರೆ. ಈ ಒಂದು ಏನು ಜಮಾಬಂದಿ ವರದಿನ ಅವರು ತಯಾರು ಮಾಡ್ತಾರೆ. ಆ ಜಮಾಬಂದಿ ಸಭೆ ಮುಗಿದ 3 ದಿನದೊಳಗಡೆ ಆ ಜಮಾಬಂದಿ ಅಧಿಕಾರಿ ತಾಲೂಕಿನ EO ಅವರಿಗೆ ಕೊಡಬೇಕು. EO ಅವರು ಸಹ ಎಲ್ಲ ಗ್ರಾಮ ಪಂಚಾಯಿತಿಯಿಂದ ಬಂದಂಥ ಆ ಜಮಾಬಂದಿ ವರದಿಯನ್ನು ಕ್ರೋಢೀಕರಣ ಮಾಡಿ ಅವರ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಅದಾದ ನಂತರ ಅದನ್ನು ಜಿಲ್ಲಾ ಪಂಚಾಯಿತಿಗೆ ಕಳಿಸ್ಕೊಡ್ಬೇಕು. ಜಿಲ್ಲಾ ಪಂಚಾಯಿತಿಯವರು ಎಲ್ಲ ತಾಲೂಕಿಂದ ಬಂದಂಥ ಜಮಾಬಂದಿ ವರದಿಯನ್ನು ಒಂದು ಇದಕ್ಕೆ ಕ್ರೋಢೀಕರಣ ಮಾಡಿ ಅವರ ಸಭೆಯಲ್ಲಿ ಅದನ್ನು ಮಂಡಿಸಿ ಮತ್ತೆ ವಾಪಸಿ ಅವರು ತಾಲೂಕು ಪಂಚಾಯಿತಿ ಮುಖಾಂತರ ಗ್ರಾಮ ಪಂಚಾಯಿತಿಗೆ ಕಳಿಸ್ಕೊಡ್ಬೇಕು. ಒಂದು ವೇಳೆ ತೆರಿಗೆ ವಸೂಲಾತಿ ಕಡಿಮೆ ಇರ್ಬೋದು, ಅಥವಾ ಸಭೆಗಳು ಸರಿಯಾಗಿ ನಡೀದೇ ಇರ್ಬೋದು, ಅಥವಾ ಹಣಕಾಸಲ್ಲಿ ಏನಾದರೂ ವ್ಯತ್ಯಾಸಗಳಾಗಿರ್ಬೋದು, ಏನೇ ಇದ್ರೂ ಅವರು ಜಿಲ್ಲಾ ಪಂಚಾಯಿತಿಯವರು ಕೆಲವು ಸೂಚನೆಗಳನ್ನ ಕೊಡ್ತಾರೆ. ಆ ಸೂಚನೆಗಳನ್ನ ಕೊಟ್ಟಂಥದ್ದನ್ನ ತಾಲೂಕು ಪಂಚಾಯಿತಿ ಮುಖಾಂತರ ಗ್ರಾಮ ಪಂಚಾಯಿತಿಗೆ ತಲುಪಿದ ಮೇಲೆ ಗ್ರಾಮ ಪಂಚಾಯಿತಿಯವರು ಆ ಒಂದು ವರದಿ ಬಂದ ಜಮಾಬಂದಿ ವರದಿ ಬಂದಂಥ 15 ದಿನದೊಳಗಡೆ ಮತ್ತೆ ಅವರು ಒಂದು ವಿಶೇಷ ಸಭೆಯಾಗಿರ್ಬೋದು ಅಥವಾ ಸಾಮಾನ್ಯ ಸಭೆ ಆಗಿರ್ಬೋದು ಕರೆದು ಆ ವಿಚಾರಕ್ಕೆ ಸಭೆ ಮಾಡಿ ಅಲ್ಲೇನಾದರೂ ಸೂಚನೆಗಳನ್ನ ಕೊಟ್ಟಿದ್ದರೆ ನಾವು ಇಷ್ಟು ದಿನದೊಳಗಡೆ ಅಥವಾ ಈ ರೀತಿಯಲ್ಲಿ ಅದನ್ನು ಸರಿಪಡಿಸ್ಕೋತೀವಿ ಎನ್ನುವಂಥ ರೀತಿಯಲ್ಲಿ ತೀರ್ಮಾನ ಮಾಡಿ ಅದನ್ನು ವಾಪಸ್ಸು ತಾಲೂಕು ಪಂಚಾಯಿತಿ ಮುಖಾಂತರ ಜಿಲ್ಲಾ ಪಂಚಾಯಿತಿಗೆ ಕಳಿಸ್ಕೊಡ್ಬೇಕು. ಈ ಒಂದು ವರದಿಯನ್ನು ನಾವು ಅನುಪಾಲನಾ ವರದಿ ಅಂತ ನಾವು ಹೇಳ್ತೀವಿ. ಈಗ ಸಾಮಾನ್ಯವಾಗಿ ಎಲ್ಲರೂ ಪಂಚಾಯಿತಿ ಅಂದ ತಕ್ಷಣ ಸರ್ಕಾರದಿಂದ ಅಷ್ಟು ಬಂತು, ಇಷ್ಟು ಬಂತು, ಆ ಖರ್ಚು ಮಾಡಿದ್ರು, ಈ ಖರ್ಚು ಮಾಡಿದ್ರು ಅಂತ ಎಲ್ಲರೂ ಮಾತಾಡ್ತಾ ಇರ್ತೀವಿ. ಆದರೆ ನಿಜವಾಗಿ ನಿಮ್ಗೇನು ಬಂದಿದೆ, ಏನು ನಡೀತಾ ಇದೆ, ಎಷ್ಟು ಬಂದಿದೆ, ಏನು ಕತೆ ಅಂತ ನಿಮ್ಗೆ ಸಂಪೂರ್ಣ ವಿವರ ಸಾರ್ವಜನಿಕರು ಗೊತ್ತಾಗಬೇಕು ಅಂದ್ರೆ ನೀವು ಆಗಸ್ಟ್ 16ರಿಂದ ಸೆಪ್ಟೆಂಬರ್ 15ರೊಳಗೆ ನಡೆಯುವಂಥ ಜಮಾಬಂದಿ ಕಾರ್ಯಕ್ರಮಕ್ಕೆ ನೀವು ತಪ್ಪದೆ ಹೋಗಿ ಗಲಾಟೆ ಮಾಡ್ಕೊಳ್ಳದೆ ಇದ್ದ ರೀತಿಯಲ್ಲಿ ನೀವು ಅಲ್ಲಿ ಲೆಕ್ಕಪತ್ರಗಳನ್ನ ನೋಡೋದ್ರಿಂದ ಏನೇನು ವ್ಯವಹಾರ ನಡೆದಿದೆ, ಎಷ್ಟು ಹಣ ಬಂದಿದೆ, ಯಾರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರುವೇ ಮಿಸ್ ಮಾಡ್ಕೊಳ್ಳದೇ ನಿಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಸಹ ಕೇಳಿ ಯಾವತ್ತು ಮಾಡ್ತಾಯಿದ್ದೀರಾ, ಏನು ಕತೆ, ಯಾವ ಅಧಿಕಾರಿ ನೇಮಕಾತಿ ಮಾಡಿದ್ದಾರೆ EO ಸಾಹೇಬರು, ಎಲ್ಲವನ್ನು ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನೀವೊಂದು ಆ ಒಂದು ಸಭೆಗೆ ಭಾಗವಹಿಸಬೇಕು ಅಂತ ಈ ಒಂದು Janadhwani ಮುಖ್ಯನ ತಮಗೆ ನಾನು ಮನವಿ ಮಾಡ್ಕೊತೀನಿ. ತಾವೆಲ್ಲರೂ ಹೋಗಿ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೋಬೇಕು ಅಂತಂತ ಕೇಳ್ತಾ, ಇವಾಗ ಜಮಾಬಂದಿ ಕಾರ್ಯಕ್ರಮ ಅಂತ ಬಂದಾಗ ನಾವು ನಮ್ಮ ಆಡಳಿತದಲ್ಲಿ ಪಾರದರ್ಶಕತೆ, ಉತ್ತರದಾಯಿತ್ವ ಅಂತೆಲ್ಲ ಮಾತಾಡ್ತೀವಿ, ಹೊಣೆಗಾರಿಕೆ ಅಂತೆಲ್ಲವೂ ಮಾತಾಡ್ತಿರ್ತೀವಿ. ಈ ಆಡಳಿತದಲ್ಲಿ ಪಾರದರ್ಶಕತೆ ಅಂತಂತಂದ್ರೆ ನಾವು ಕನ್ನಡಿ ಮುಂದೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಒಂದು ಪ್ರತಿಬಿಂಬ ಹೇಗೆ ಕಾಣುತ್ತೋ ಅದೇ ರೀತಿ ನಮ್ಮ ಆಡಳಿತದಲ್ಲೂ ಸಹ ಆ ಒಂದು ನಾವೇನು ಮಾಡ್ತಾಯಿದ್ದೀವಿ ಅನ್ನುವಂಥದ್ದು ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತಂತ. ಅದಕ್ಕೆ ಅದನ್ನು social audit ಅಂತೂ ಹೇಳ್ತಾರೆ, ಸಾರ್ವಜನಿಕರ ಲೆಕ್ಕ ಪರಿಶೋಧನೆ ಅಂತೂ ಹೇಳ್ತಾರೆ, ಜಮಾಬಂದಿ ಅಂತಲೂ ಸಹ ಹೇಳ್ತಾರೆ. ಇದನ್ನು 2004ರಲ್ಲಿ ಸರ್ಕಾರ ತೀರ್ಮಾನ ಮಾಡಿರೋಂಥದ್ದು. ಆದರೆ ಗ್ರಾಮ ಪಂಚಾಯತಿಗೆ ಮಾತ್ರ ಇವತ್ತು ಒಂದು ಜಮಾಬಂದಿ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ಇನ್ನೂ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, MLA, MP ಅವ್ರ ಲೆವೆಲ್ಲೂ ಸಹ ಅವರ ಲೆವೆಲಲ್ಲಿ ಏನೆಲ್ಲ ಆಡಳಿತ ಮಾಡ್ತಾರೋ ಅದು ಸಹ ಸಾರ್ವಜನಿಕರ ಲೆಕ್ಕ ಪರಿಶೋಧನೆಗೆ ಬರಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. ನೀವು ಸಾಮಾನ್ಯವಾಗಿ ಆ ಒಂದು ಜಮಾಬಂದಿ ಕಾರ್ಯಕ್ರಮಕ್ಕೆ ಹೋದರೆ ಸಾರ್ವಜನಿಕರ ಏನು ಸವಲತ್ತುಗಳನ್ನ ವಿತರಣೆ ಮಾಡಿರ್ತಾರೆ, ಎಲ್ಲೆಲ್ಲಿ ಕಾಮಗಾರಿಗಳನ್ನ ಮಾಡಿರ್ತಾರೆ, ಎಷ್ಟೆಷ್ಟು ದುಡ್ಡಾಗಿರುತ್ತೆ, ಎಷ್ಟು ದುಡ್ಡು ಬಂದಿದೆ, ಎಲ್ಲವೂ ಸಹ ಈಗ ಸಾಮಾನ್ಯವಾಗಿ ನಾವು ಹೇಳುವಾಗ ಹೇಳ್ತಾ ಇರ್ತೀವಿ, ಗ್ರಾಮ ಪಂಚಾಯತಿನಲ್ಲಿ 1 ರೂಪಾಯಿ ಏನಾದರೂ ಖರ್ಚು ಮಾಡಬೇಕು ಅಂತಂತಂದರೂ ಸಹ ಅದಷ್ಟೇ ಇದನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇರೋಂಥದ್ದು. ಅಷ್ಟೇ ದಾಖಲೆಗಳನ್ನ ಅವರು ಸಿದ್ಧಪಡಿಸಿ ಅವರು ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇರೋಂಥದ್ದು. ನೀವು ನೋಡ್ಬೋದು, ಕೆಲವು ಸಂದರ್ಭ ಮಾತಾಡುವಾಗ ಹೇಳ್ತಿರ್ತೀವಿ, ಒಂದು ಪಂಚಾಯತಿನಲ್ಲಿ 63 ರಿಜಿಸ್ಟ್ರ್ ಇದೆ ಅಂತ ಮಾತಾಡ್ತೀವಿ. ಇನ್ನೂ ಅದಕ್ಕಿಂತ ಹೆಚ್ಚು ಆಗ್ಬೋದು, ಕನಿಷ್ಠ 63 ರಿಜಿಸ್ಟ್ರ್ಗಳು ಇದೆ ಅಂತ. ಹೆಚ್ಚು ಕಡಿಮೆ ಸರ್ಕಾರದಿಂದ ಬಂದಂಥ ಸವಲತ್ತನ್ನು ಖರ್ಚು ಮಾಡಬೇಕಾದ್ರೆ ಅಷ್ಟನ್ನು ಸಹ ನಿರ್ವಹಣೆ ಮಾಡಲೇಬೇಕಾದಂಥ ಅನಿವಾರ್ಯತೆಯೂ ಸಹ ಇದೆ. ಹಾಗಾಗಿ ಸಾರ್ವಜನಿಕರು ಅಲ್ಲಿಗೋದಂಥ ಸಂದರ್ಭದಲ್ಲಿ ನಿಮಗೆ ಏನು ನೋಡಬೇಕು ಅನ್ನುವಂಥದ್ದು ಮಾಹಿತಿ ಇರಬೇಕು. ಸುಮ್ಮನೆ ಹೋಗಿ ಅದನ್ನು ಕೊಡಿ ಇದನ್ನು ಕೊಡಿ ಅಂತ ಕೇಳೋದಕ್ಕಿಂತ ನಿಮಗೆ ಯಾವ ವಿಷಯದಲ್ಲಿ ಏನನ್ನು ನೋಡಬೇಕು, ಯಾವ ರಿಜಿಸ್ಟ್ರನ್ನ ನೋಡಬೇಕು, ಯಾರದು ನೋಡಬೇಕು, ಯಾರ ಮನೆಯದನ್ನ ಮಾಹಿತಿ ನೀವು ನೋಡಬೇಕು, ಅಥವಾ ನಿಮ್ಮ ಮನೆ ಮಾಹಿತಿನೇ ನೋಡಬೇಕಾ, ಅಥವಾ ನಿಮ್ಮ ಜಮೀನಿನ ಮಾಹಿತಿನೇ ನೋಡಬೇಕಾ, ಅಥವಾ ನಿಮ್ಮ ಜಮೀನಲ್ಲಿ ಕಾಮಗಾರಿ ಆಗಿರೋ ಅಂಥದ್ದನ್ನೇ ನೋಡಬೇಕಾ, ಅಥವಾ ನಿಮ್ಮ ಊರಿನ ರಸ್ತೆ ಆಗಿರೋದನ್ನೇ ನೋಡಬೇಕಾ, ಅಥವಾ ನಿಮ್ಮೂರಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಆಗಿರೋದನ್ನೇ ನೋಡಬೇಕಾ, ಇವೆಲ್ಲವನ್ನು ನೋಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ಬೋದು. ಆದರೆ ಒಂದೇನಪ್ಪ ಅಂದ್ರೆ, ನೀವು ಅರ್ಜಿ ಕೊಡ್ಬೋದು, ಆದರೆ ನೀವು ಅದು ಕಳಪೆ ಕಾಮಗಾರಿಯಾಗಿದೆ ಅಂತ ನೀವು ಅರ್ಜಿ ಕೊಡ್ಬೋದು. ಆದರೆ ಕಳಪೆ ಕಾಮಗಾರಿಯಾಗಿದೆ ಅಂತಂತ ಹೇಳ್ಬೇಕಾದ್ರೆ ಇಲ್ಲ ಇಂಜಿನಿಯರೇ ಅದನ್ನು ಕಳಪೆ ಆಗಿದೆ ಅಂತ ಹೇಳ್ಬೋದು. ನಾವು ಸಾರ್ವಜನಿಕರು ಹೇಳ್ಬೇಕಾದ್ರೆ ಹೆಂಗೆ ಹೇಳ್ಬೋದು ಅಂದ್ರೆ, ಕೊನೆ ಪಕ್ಷ ಒಂದು 200 ಮೀಟ್ರ್ ಕೆಲಸ ಆಗಬೇಕಾಗಿರ್ತದೆ, ಅದರಲ್ಲಿ ಒಂದು 150 ಮೀಟ್ರ್ ಆಗಿರ್ತದೆ. ನಾವು ಬೇಕಾದ್ರೆ ಈ ಥರದಲ್ಲಿ ಹೇಳ್ಬೋದು. ಆದರೆ ಆಗಿರೋದೇ ಕಳಪೆ, ಇದು ಹಂಗೆ ಹಾಕ್ಬೇಕಾಗಿತ್ತು ಹಿಂಗೆ ಹಾಕ್ಬೇಕಾಗಿತ್ತು ಅಂತಂತ ಹೇಳೋದೇನಾದರೂ ಇದ್ದರೆ ಅದು ಇಂಜಿನಿಯರ್ ಆದಂಥವ್ರೆ ಇದು ಕಳಪೆಯಾಗಿದೆ, ಮೇಲ್ನೋಟಕ್ಕೆ ನಮ್ಮ ಕಳಪೆಯಾಗಿದೆ ಅಂತ ತನಿಸ್ಬೋದು. ಬಟ್ ಸಂಪೂರ್ಣವಾಗಿ ಅದು ಕಳಪೆಯಾಗಿದೆ ಅಂದರೆ ಇಂಜಿನಿಯರ್ ಆದಂಥವ್ರೆ ಹೇಳ್ಬೇಕಾದಂಥ ಅನಿವಾರ್ಯತೆ ಇದೆ. ಹಂಗಂತೇಳಿ ನಾವು ದೂರು ಕೊಡಬಾರ್ದು ಅಂತಂತ ಏನಿಲ್ಲ, ನಾವು ದೂರನ್ನ ಕೊಡ್ಬೋದು. ಅದು ಕಳಪೆನೇ ಆಗಿರಲಿ, ಅದು ಚೆನ್ನಾಗೇ ಇರಲಿ, ಅಥವಾ ಏನೇ ಆಗಿರಲಿ ದೂರನ್ನ ಕೊಡಬೇಕು. ಆ ದೂರನ್ನ ಸ್ವೀಕರಿಸಿದಂಥ ಜಮಾಬಂದಿ ಅಧಿಕಾರಿ ಆ ವರದಿ ಒಳಗಡೆ ಇಂಥವ್ರು ಇಂಥ ವಿಚಾರಕ್ಕೆ ದೂರು ಕೊಟ್ಟಿದ್ದರು, ಆ ಕಾಮಗಾರಿ ಸರಿಯಾಗಿದ್ದರೆ ಸರಿ ಅಂತ ಬರೀಬೇಕು, ತಪ್ಪಾಗಿದ್ದರೆ ಇಂಥ ಕಾಮಗಾರಿ ಇಂಥ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ ಅಥವಾ ಅಳತದಲ್ಲಿ ಯಾವುದರಲ್ಲೇ ಒಂದರಲ್ಲಿ ಇದು ಕಳಪೆ ಆಗಿದೆ ಅಥವಾ ಕಡಿಮೆ ಆಗಿದೆ ಅಥವಾ ಲೋಪದೋಷ ಕಂಡು ಬಂದಿದೆ ಎನ್ನುವಂಥದ್ದನ್ನು ಸಹ ಅವರು ಜಮಾಬಂದಿ ವರದಿ ಒಳಗಡೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಅನಿವಾರ್ಯತೆ ಅನ್ನೋದಕ್ಕಿಂತ ಅವರು ಬರೀಲೇಬೇಕಾಗಿದೆ. ಯಾಕಂದರೆ ಜಮಾಬಂದಿ ವರದಿನ ಜಮಾಬಂದಿ ಮಾಡ್ತಾ ಇರೋಂಥ ಉದ್ದೇಶನೇ ಎಲ್ಲೂ ಲೋಪ ಆಗಬಾರ್ದು, ಸರ್ಕಾರದ ದುಡ್ಡು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಅದು ಉಪಯೋಗ ಆಗಬೇಕು. ಯಾಕಂದರೆ ಸಾರ್ವಜನಿಕರಿಗೆ ಯಾಕೆ ಉಪಯೋಗ ಆಗಬೇಕು ಅಂದರೆ ಸಾರ್ವಜನಿಕರಿಂದ ಪಡೆದಂಥ ತೆರಿಗೆಯಿಂದನೇ ಇವತ್ತು ಆ ದುಡ್ಡನ್ನ ಕೊಡ್ತಾ ಇರೋ ಅಂಥದ್ದು. ಹಾಗಾಗಿ ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು, ಬಂದಂಥ ದುಡ್ಡು ಸರ್ಕಾರದ ದುಡ್ಡು ಹಳ್ಳಿನ ತಲುಪಬೇಕು, ಅಲ್ಲಿ ಆ ಹಳ್ಳಿ ಉದ್ಧಾರ ಆಗಬೇಕು, ಆ ಹಳ್ಳಿ ಚೆನ್ನಾಗಿರಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡೇ ಸರ್ಕಾರ ದುಡ್ಡು ಕೊಡ್ತಾ ಇರೋದ್ರಿಂದ, ಅನುದಾನ ಕೊಡ್ತಾ ಇರೋದ್ರಿಂದ ಈ ಒಂದು ಜಮಾಬಂದಿ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ಸಾರ್ವಜನಿಕರು ಮತ್ತು ಮಹಿಳೆಯರು ಮತ್ತು SC ST ಅವರು ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತುಂಬ ಒಳ್ಳೆಯದು. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.